ಅಡಿಯಲ್ಲಿ ಸಂತೋಷ್ ಆಗಿದ್ದಾನೆ ಯಾವುದೇ ಕಾರಣಕ್ಕೂ ಆತ ನಿರಪರಾಧಿ ಅಂತೇಳಿ ಕೋರ್ಟ್ ಹೇಳಿಲ್ಲ ಬಹಳ ಸ್ಪಷ್ಟವಾಗಿ ನೀವು ಗಮನಿಸಬೇಕು ಸೌಜನ್ಯಳ ತಾಯಿ ಕುಸುಮಾವತಿ ಅಮ್ಮನ್ನ ಕೂಡ ನಾನು ರಿಕ್ವೆಸ್ಟ್ ಮಾಡಿಕೊಳ್ಳೋದು ನಿಮ್ಗೆ ಬೇಕಿರೋದು ಯಾರೇ ರೇಪಿಸ್ಟ್ ಆಗಲಿ ಯಾರೇ ತಪ್ಪಿತಸ್ಥರಾಗಲಿ ಅವರಿಗೆ ಶಿಕ್ಷೆ ಆಗಬೇಕು ಆಗಬೇಕು ಆಗಲೇಬೇಕು ರಾವ್ ಮೇಲೆ ನಾರ್ಕೋ ಅನಾಲಿಸಿಸ್ ಆದ್ರೆ ನಿಮ್ಗೆ ಏನಾದ್ರೂ ಸಮಸ್ಯೆ ಇದೆಯಾ ಹಾಯ್ ನಮಸ್ಕಾರ ಎಸ್ ಐ ಟಿ ಉದಯ್ ಜೈನ್ ಧೀರಜ್ ಕಿಲ್ಲಾ ಮಲ್ಲಿಕ್ ಜೈನ್ ಅವರಿಗೆ ನೋಟಿಸ್ ಅನ್ನ ಇಶ್ಯೂ ಮಾಡಿದೆ ಅವರು ತನಿಖೆಗೆ ಒಳಪಡುವಂತೆ ಅಥವಾ ಅದಕ್ಕೆ ಅವರು ಕೇಳಿದ ಪ್ರಶ್ನೆಗೆ ಉತ್ತರ ಕೊಡುವಂತೆ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ದೂರುಗಳನ್ನು ಕೂಡ ಕುಸುಮಾವತಿ ಅವರು ಕೊಟ್ಟಿದ್ದಾರೆ ಎಸ್ ಐ ಟಿಗೆ ನಾನು ಸೌಜನ್ಯ ಪ್ರಕರಣ ನಡೆದಂಥ ಸಂದರ್ಭದಲ್ಲಿ ಆ ಜಾಗದಲ್ಲಿದ್ದೆ ನಾನು ಈ ಈ ರೀತಿಯ ಸಾಕ್ಷಿಗಳನ್ನು ಗಮನಿಸಿದ್ದೀನಿ ಎನ್ನುವಂಥ ಹೇಳಿಕೆಯನ್ನು ಮಂಡ್ಯದ ಮಸ್ಕ್ ಮೆಲನ್ ನಾನು ಕರೀತಾ ಇರುವಂತದ್ದು ಒಬ್ಬಾಕೆ ಬಂದು ಹೇಳಿಕೆಯನ್ನು ಮುಸ್ಕ್ ಹಾಕೊಂಡು ಬಂದು ಹೇಳಿದಾಳೆ ಎರಡು ಮೂರು ನಿಮಿಷ ಆಗಿರ್ಬೋದು ಹುಡುಗಿಯಲ್ಲಿಂದ ಪಾಸ್ ಆಗಿದ್ದಾಳೆ ಆವಾಗ ಜೋರಾಗಿ ಕಿರ್ಚ್ಕೊಂಡು ಸೌಂಡ್ ಕೇಳಿಸ್ತು ನಮಗೆ ಆ ಅಮ್ಮ ಅಪ್ಪ ಬಿಡಿ ನನ್ನ ಬಿಡಿ ಅಂತ ಸೌಂಡ್ ಕೇಳಿಸ್ತು ನಮಗೆ ಅವಾಗ ನಾನು ತಿರುಗಿ ನೋಡದೆ ಇಲ್ಲೇ ಹೋಗಿದ್ದು ಹುಡುಗಿ ಅವಳು ಅಮ್ಮ ಅಮ್ಮ ಇಲ್ಲಿ ಒಂದು ನಿಮಿಷ ಹುಡುಗಿ ಆಮೇಲೆ ಅಲ್ಲಿ ಒಂದು ಬೂದ್ ಬಣ್ಣ ಕಾರು ಅವಾಗ ತಾನೇ ಸ್ಟ್ಯಾಂಡ್ ಐತಲ್ ಬಂದು ಆಮೇಲೆ ಆಟೋ ಇತ್ತಲ್ಲ ಇದು ಹೋಗಿ ಅಲ್ಲಿ ಮರೆಯಲ್ಲಿ ನಿಂತ್ಕೊಂಡು ಎಲ್ಲ ಹಿನ್ನೆಲೆಯಲ್ಲಿ ನಂದು ಒಂದು ಸ್ಪೆಷಲ್ ರಿಕ್ವೆಸ್ಟ್ ಸಂತೋಷ್ ರಾವಿಗೆ ಕೂಡ ಎಸ್ ಐ ಟಿ ನೋಟಿಸ್ ಇಶ್ಯೂ ಮಾಡಬೇಕು ಮತ್ತೆ ನಮ್ಮೆಲ್ಲರ ಆಗ್ರಹ ಆಗಬೇಕು ಇದರಲ್ಲಿ ಪುನಃ ಈಗ ಏನು ಧೀರಜ್ ಉದಯ್ ಮಲ್ಲಿಕ್ ಎಲ್ಲ ಪರಿಶೀಲನೆಗೆ ಒಳಪಟ್ಟಿದ್ದಾರೆ ಈ ಪ್ರಕರಣದಲ್ಲಿ ಸಂತೋಷ್ ರಾವ್ ಮೇಲೆ ನಾರ್ಕೋ ಅನಾಲಿಸಿಸ್ ನಡಿಬೇಕು ನಾನು ಸಂತೋಷ್ ರಾವ್ ಪರವಾದಂಥ ಹೋರಾಟಗಾರರನ್ನ ರಿಕ್ವೆಸ್ಟ್ ಮಾಡಿಕೊಳ್ಳೋದು ಸೌಜನ್ಯಗಳ ತಾಯಿ ಕುಸುಮಾವತಿ ಅಮ್ಮನ ಕೂಡ ನಾನು ರಿಕ್ವೆಸ್ಟ್ ಮಾಡಿಕೊಳ್ಳೋದು ನಿಮ್ಗೆ ಬೇಕಿರೋದು ಏನಮ್ಮ ನಿಮ್ಮ ಮಗಳಿಗೆ ನ್ಯಾಯ ನಮಗೆ ಬೇಕಿರೋದು ಕೂಡ ಸತ್ಯದ ಅನಾವರಣ ಯಾರೇ ರೇಪಿಸ್ಟ್ಗಳಾಗಲಿ ಯಾರೇ ತಪ್ಪಿತಸ್ಥರಾಗಲಿ ಅವರಿಗೆ ಶಿಕ್ಷೆ ಆಗಬೇಕು ಆಗಬೇಕು ಆಗಲೇಬೇಕು ನಮ್ಮದು ಬಹಳ ಸ್ಪಷ್ಟವಾದಂಥ ನಿಲುವು ಹಾಗಾಗಿ ಸಂತೋಷ್ ರಾವ್ ಮೇಲೆ ನಾರ್ಕೋ ಅನಾಲಿಸಿಸ್ ಆದರೆ ನಿಮ್ಗೆ ಏನಾದರೂ ಸಮಸ್ಯೆ ಇದೆಯಾ ಖಂಡಿತ ಇಲ್ಲ ತಾನೆ ನಿಮ್ಗೂ ಬೇಕಿರೋದು ಸೌಜನ್ಯಳ ಮೇಲೆ ನಡೆದ ಅತ್ಯಾಚಾರಕ್ಕೆ ಯಾರು ಕಾರಣ ಅನ್ನೋದು ಒಂದು ವೇಳೆ ಸಂತೋಷ್ರಾವಿಗೆ ಕೂಡ ಇದರಲ್ಲಿ ಒಂದು ಬಿಗ್ ರಿಲೀಫ್ ಸಿಗುತ್ತೆ ಆತ ನಿರಪರಾಧಿ ಹೌದೇ ಆದರೆ ನೀವು ಹೇಳೋ ಹಾಗೆ ನಾರ್ಕೋ ಅನಾಲಿಸಿಸ್ ಅಲ್ಲಿ ಸತ್ಯ ಬಹಿರಂಗ ಆಗುತ್ತೆ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ಬಿಡತ್ತೆ ನಾವು ಇಲ್ಲಿಯ ತನಕ ಏನು ಆ ಒಬ್ಬ ಸಂತೋಷ ಅವ ಮೇಲೆ ಮಾಡಿದ ಆರೋಪ ಕೂಡ ಸುಳ್ಳು ಅಂತಾಗತ್ತೆ ನಿಮ್ಗೂ ಅವಕಾಶ ನಮಗೆ ತಾರಾಮಾರ ಹೋಗಲಿಕ್ಕೆ ಅಲ್ವಾ ಸತ್ಯ ಬೇಕಿರುತ್ತಾನೆ ನಮಗೆ ಸೌಜನ್ಯಳ ಸಾವಿಗೆ ನ್ಯಾಯ ಸಿಗಬೇಕಾದ್ರೆ ನೈಜ ಆರೋಪಿ ಅಥವಾ ಅಪರಾಧಿ ಯಾರು ಎನ್ನುವುದು ಗೊತ್ತಾಗಬೇಕಿದ್ರೆ ನಾರ್ಕೋ ಅನಾಲಿಸಿಸ್ ಸಂತೋಷ್ ರಾವ್ ಮೇಲೆ ಆಗಲೇಬೇಕು ಇದು ನನ್ನ ಬಹಳ ಸ್ಪಷ್ಟವಾದಂಥ ಪ್ರತಿಪಾದನೆ ಕೋರ್ಟು ಬೆನಿಫಿಟ್ ಆಫ್ ಡೌಟ್ ಅಡಿಯಲ್ಲಿ ಸಂತೋಷರಾವನ್ನ ಬಿಟ್ಟಿರುವಂಥದ್ದು ಯಾಕಂದರೆ ಇದರಲ್ಲಿ ಬಹಳ ಸ್ಪಷ್ಟವಾಗಿ ಪ್ರಾಸಿಕ್ಯೂಷನ್ ಫೇಲ್ಯೂರನ್ನು ನಾವು ಗಮನಿಸಬಹುದು ನಾನು ಇದನ್ನು ಸಾಕಷ್ಟು ವೇದಿಕೆಗಳಲ್ಲಿ ಪ್ರತಿಪಾದಿಸಿದ್ದೀನಿ ಎಷ್ಟು ಎವಿಡೆನ್ಸ್ಗಳಿದ್ರು ಕೂಡ ಕೋರ್ಟಿಗೆ ಅದನ್ನು ಅಂದಿನ ಪ್ರಾಸಿಕ್ಯೂಟರು ಪಬ್ಲಿಕ್ ಪ್ರಾಸಿಕ್ಯೂಟ್ರ್ ಮನವರಿಕೆ ಮಾಡಿ ಕೊಡದೇ ಇರುವ ಕಾರಣಕ್ಕೆ ಸಾಕ್ಷಿಗಳಿದ್ರೂ ಕೂಡ ಕೋರ್ಟಿನ ಕಟಕಟೆಯಲ್ಲಿ ನಿಲ್ಲಿಸಿ ಸಾಕ್ಷ್ಯವನ್ನ ನುಡಿಸದೇ ಇರುವ ಕಾರಣಕ್ಕೆ ಮೆಡಿಕಲ್ ಎವಿಡೆನ್ಸ್ ಇದ್ರೂ ಕೂಡ ಅದನ್ನು ಸ್ಪಷ್ಟವಾಗಿ ಜಡ್ಜಿಗೆ ಮನವರಿಕೆ ಮಾಡಿ ಕೊಡದೇ ಇರುವ ಕಾರಣಕ್ಕೆ ಬೆನಿಫಿಟ್ ಆಫ್ ಡೌಟ್ ಅಡಿಯಲ್ಲಿ ಸಂತೋಷ್ ಕುಲಾಸೆ ಆಗಿದ್ದಾನೆ ಯಾವುದೇ ಕಾರಣಕ್ಕೂ ಆತ ನಿರಪರಾಧಿ ಅಂತೇಳಿ ಕೋರ್ಟ್ ಹೇಳಿಲ್ಲ ಇದನ್ನ ಬಹಳ ಸ್ಪಷ್ಟವಾಗಿ ನೀವು ಗಮನಿಸಬೇಕು ಈಗಾಗಲೇ ಬ್ರೈನ್ ಮ್ಯಾಪಿಂಗು ಎಲ್ಲ ಪರಿಶೀಲನೆಗೆ ಒಳಪಟ್ಟಿರುವಂತಹ ಮೂವರನ್ನ ಎಸ್ ಐ ಟಿ ನೋಟಿಸ್ ಕಳಿಸಿ ಕರ್ಸ್ಕೊಂಡಿದೆ ಯಾರಾದರೂ ಕಂಪ್ಲೇಂಟ್ ಕೊಟ್ರಪ್ಪ ಅಥವಾ ನಾನಾದರೂ ಕೊಡ್ತೀನಿ ದಯವಿಟ್ಟು ಈ ಪ್ರಕರಣದಲ್ಲಿ ಸಂತೋಷ್ ರಾವಿಗೂ ನೋಟಿಸ್ ಇಶ್ಯೂ ಮಾಡಲಿ ಯಾಕಂದ್ರೆ ಎಸ್ ಐ ಟಿ ರಚನೆ ಮಾಡಿರುವಂಥದ್ದು ಧರ್ಮಸ್ಥಳದ ಬುರುಡೆ ಪ್ರಸಂಗದ ಬಗ್ಗೆ ಅನನ್ಯ ಭಟ್ ಪ್ರಸಂಗದ ಬಗ್ಗೆ ಅವೆರಡು ಬುರುಡೆ ಕಥೆಗಳು ಅಂತೇಳಿ ಬಹಳ ಸ್ಪಷ್ಟ ಆಗಿದೆ ಸರ್ಕಾರ ಇದರ ನಡುವೆ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆಯನ್ನು ನಡೆಸುವಂತೆ ಎಸ್ ಐ ಟಿಗೆ ಸೂಚನೆ ಕೊಟ್ಟಿದೆಯಾ ನನಗೆ ಗೊತ್ತಿಲ್ಲ ಸರ್ಕಾರ ಕೂಡ ಬಹಳ ಸ್ಪಷ್ಟವಾಗಿ ಹೇಳಬೇಕು ಈ ಎಸ್ ಐ ಟಿ ಸೌಜನ್ಯ ಪ್ರಕರಣದ ಕುರಿತಾದರೆ ನಮ್ದು ಖಂಡಿತ ಅದಕ್ಕೆ ಸ್ವಾಗತ ಇದೆ ತನಿಖೆ ನಡೆಸಲಿ ತನಿಖೆಗೂ ಕೂಡ ಸ್ವಾಗತ ನಾವು ಅದನ್ನು ಮುಕ್ತವಾಗಿ ರಿಸೀವ್ ಮಾಡ್ಕೊಳ್ತೀವಿ ಆದರೆ ಸರ್ಕಾರ ಸ್ಪಷ್ಟಪಡಿಸಬೇಕು ಈ ಎಸ್ ಐ ಟಿ ಸೌಜನ್ಯ ಪ್ರಕರಣವನ್ನು ಕೂಡ ತನಿಖೆ ಮಾಡ್ತದೆ ಎನ್ನುವುದನ್ನು ಈಗ ಸಂತೋಷ್ ರಾವ್ ಅವರಿಗೆ ನೋಟಿಸ್ ಇಶ್ಯೂ ಮಾಡಬೇಕು ಆತನನ್ನ ನಾರ್ಕೋ ಪರಿಶೀಲನೆಗೆ ಸಾರ್ವಜನಿಕವಾಗಿ ಬೇಕಾದರೆ ಮಾಡಲಿ ನಮಗೆ ಈ ತನಿಖಾ ವ್ಯವಸ್ಥೆಯ ಮೇಲೆ ವಿಶ್ವಾಸ ಇದೆ ಮಾಡಬೇಕು ಎನ್ನುವಂಥದ್ದು ಅದರ ಜೊತೆಗೆ ನಮ್ಮ ಪ್ರತಿಪಾದನೆಯಿಂದ ನಾವು ಹಿಂದೆ ಸರಿಯೋದಿಲ್ಲ ಯಾವುದೇ ಕಾರಣಕ್ಕೂ ಎನ್ಐಎ ತನಿಖೆ ಆಗದೆ ನೈಜ ಷಡ್ಯಂತ್ರದ ರೂವಾರಿಗಳು ಬಯಲಾಗೋದಿಲ್ಲ ಆದಷ್ಟು ಬೇಗ ಎನ್ ಐ ಎ ತನಿಖೆ ಆಗಬೇಕು ಎನ್ನುವುದು ನಮ್ಮೆಲ್ಲರ ಆಗ್ರಹ ಇದು ನೆನಪಿರಲಿ ಅಂತ ಹೇಳ್ತಾ ಮತ್ತೊಂದು ವಿಷಯದ ಜೊತೆ ಬರ್ತೀನಿ ಅಲ್ಲಿ ತನಕ ನಮಸ್ಕಾರ